ಹಾಯ್ ಎಲ್ಲರಿಗೂ, welcome to Ganga cooking vlog. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ವಿಡಿಯೋನ ಹೈಪ್ ಮಾಡಿ. ಫೇಸ್ಬುಕ್ಕಲ್ಲಿ ಯಾರು ನೋಡ್ತಾ ಇದ್ದೀರಾ ನನ್ನ ಫಾಲೋ ಮಾಡಿಕೊಂಡು ಇನ್ನಷ್ಟು ವಿಡಿಯೋಗಾಗಿ ಫಾಲೋ ಮಾಡಿಕೊಂಡು ನೋಡಿ. ನಾನಿವತ್ತು ನಿಮಗೆ ಒಂದು ಡಿಫ್ರೆಂಟ್ ಆಗಿರೋ ತಿಂಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಸೊ ನೀವು ಎಷ್ಟೇ ಲೇಟಾಗಿ ಎದ್ರೂ ಹತ್ತೇ ನಿಮಿಷದಲ್ಲಿ ಮಾಡ್ಕೋಬೋದಂಥ ತಿಂಡಿ ಇದು. ಸೊ ಇದು ಬಂದ್ಬಿಟ್ಟು ಬನ್ ಪಡ್ಡು ಅಂತ, ನಿಮಗೆ ತುಂಬ ಈಸಿಯಾಗಿ ಟೆನ್ ಮಿನಿಟ್ಸಲ್ಲಿ ಆಗುವಂಥದ್ದು. ಸೊ ಯಾಕೆ ಲೇಟು, ಬನ್ನಿ ನೋಡೋಣ ಇದನ್ನು ಹೇಗೆ ಮಾಡೋದು ಅಂತ. ನಾನಿಲ್ಲಿ ಒಂದು ಜಾರನ್ನ ತೊಗೊಂಡಿದ್ದೀನಿ. ಜಾರ್ಗೆ ನಾವು ಇಲ್ಲಿ ಒಂದೂವರೆ ಕಪ್ ಆಗುವಷ್ಟು ರವೆನ ಹಾಕ್ಕೊತಾ ಇದ್ದೀನಿ. ಸೊ ಅದಕ್ಕೇ ನಾನಿಲ್ಲಿ ಸ್ವಲ್ಪ ಹುಳಿ ಮೊಸರನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ ಅದರಲ್ಲೇ ಒಂದು ಕಪ್ ಆಗುವಷ್ಟು ಹುಳಿ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಅಳತೆನಲ್ಲಿ ತೊಗೊತೀರೋ ಆ ಕಪ್ಪಲ್ಲಿ ತೊಗೊಳ್ಳಿ. ಹಾಗೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ದೋಸೆ ಹಿಟ್ಟು ಬರುತ್ತಲ್ಲ, ಆ ಅದಕ್ಕೆ ನಾವು ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ಸೊ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಹಿಟ್ಟು ಥರನೇ ಇದು. ನೀವು ಇದರಲ್ಲಿ ದೋಸೆ ಕೂಡ ಮಾಡ್ಕೊಬೋದು. ಇನ್ನೊಂದು ಸಲ ನಾನು ಮಾಡಿ ತೋರಿಸ್ತೀನಿ. ಸೊ ಅದಕ್ಕೆ ನಾನಿಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಹಾಗೆ ಕ್ಯಾರೆಟು, ಮೆಣಸಿನ್ಕಾಯಿ ನಾನು ಸ್ಕಿಪ್ ಮಾಡಿದ್ದೀನಿ, ಯಾಕಂದರೆ ಮಕ್ಕಳೆಲ್ಲ ಮೆಣಸಿನ್ಕಾಯಿ ಇದ್ದರೆ ಇಷ್ಟಪಡಲ್ಲ ತಿನ್ನೋಕ್ಕೆ, ಹಾಗಾಗಿ. ಸೊ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ದೋಸೆ ಹಿಟ್ಟಿನ ಅದಕ್ಕೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ಇದನ್ನು ಆಲ್ರೆಡಿ ಮಿಕ್ಸಿನಲ್ಲೇ ಮಿಕ್ಸ್ ಆಗಿರುತ್ತೆ, ಅಷ್ಟೊಂದು ಜಾಸ್ತಿ ಮಿಕ್ಸ್ ಮಾಡೋ ಅವಶ್ಯಕತೆ ಕೂಡ ಇರಲ್ಲ ನಿಮಗೆ. ಒಂದು ಟೆನ್ ಮಿನಿಟ್ಸಲ್ಲೇ ಆಗೋಗ್ಬಿಡುತ್ತೆ ಇದು. ಈ ಗ್ರೈಂಡ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಹೆಚ್ಚಿಟ್ಕೊಂಡಿರೋದನ್ನು. ಸೊ ಒಲೆ ಮೇಲೆ ನಾವು ಒಗ್ಗರಣೆ ಹಾಕೋಕ್ಕೆ ಎಲ್ಲರ ಹತ್ರನೂ ಈ ಥರ ಒಂದು ದೊಡ್ಡ ಸೌಟ್ ಥರ ಒಂದು ಇದ್ದೇ ಇರುತ್ತೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ನಾನಿಲ್ಲಿ ಬನ್ ಪಡ್ಡುನ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಒಲೆ ಮೇಲೆ ಇದನ್ನು ಇಟ್ಕೊಂಡು, ಈ ಸೌಟನ್ನ ಇಟ್ಕೊಂಡು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ನಾವು ಜಾಸ್ತಿನೇ ಹಾಕ್ಕೊಬೇಕು, ಯಾಕಂದರೆ ಅದನ್ನು ತಿರ್ಗ್ಸಾಕ್ಬೇಕಲ್ವ ನಾವು, ಹಾಗಾಗಿ. ಸೊ ನೀವು ಮೀಡಿಯಮ್ ಫ್ಲೇಮಲ್ಲಾದರೂ ಇಟ್ಕೊಬೋದು ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ಯಾಕಂದರೆ ನಾವು ಅದನ್ನು ಹಾಕಿದಾಗ ಅದು ದಪ್ಪ ಬರುತ್ತೆ ಒಳಗಡೆ. ಸೊ ಅದು ಚೆನ್ನಾಗಿ ಬೇಯಬೇಕಲ್ವ ನಮಗೆ, ಹಾಗಾಗಿ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ಲೇಮ್ನ ಬೇಯಿಸ್ಕೊಬೇಕು. ಈ ಥರ ಎಣ್ಣೆ ಕಾಯಿಸ್ಕೊಂಡು ಒಂದು ಸೌಟನ್ನ ತೆಗೆದು ಅದ್ರ ಒಳಗಡೆ ಹಾಕಿದ್ರೆ ಸೊ ನೋಡಿ ಈ ಥರ ಬರುತ್ತೆ ನಿಮಗೆ. ಇದನ್ನು ತೆಗೆದು ಜಸ್ಟ್ ಹಿಂಗೆ ಉಲ್ಟಾ ಮಾಡಿದ್ರೆ ಆಯಿತು. ಚೆನ್ನಾಗಿ ಬೇಯಿಸ್ಕೊಬೇಕು ನಾವು ಇದನ್ನು. ಒಂದು ಟೂ ಮಿನಿಟ್ಸ್ ಆದರೂ ನಾವು ಇದನ್ನು ಬೇಯಿಸ್ಕೊಬೇಕು, ಯಾಕಂದರೆ ಒಳಗಡೆ ಬೆಂದಿರೋದಿಲ್ಲ, ಜಾಸ್ತಿ ನಾವು ದಿಂಡಾಗಿ ಹಾಕಿರೋದ್ರಿಂದ ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಿನ್ನೋಕ್ಕೂ ಕೂಡ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನಾವು ಚಿಕ್ಕ ಚಿಕ್ಕ ಪಡ್ಡು ಎಲ್ಲ ಮಾಡ್ತೀವಲ್ಲ, ಅದನ್ನು ಒಂದು ಹತ್ತು ತಿನ್ನೋ ಬದಲು ಇದನ್ನು ಒಂದು ಎರಡು ತಿಂದರೆ ಸಾಕಾಗುತ್ತೆ. ದಪ್ಪ ಇಡ್ಲಿ ಥರ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿತ್ತು. ನಾನು ತುಂಬ ಸಲ ಮಾಡಿದ್ದೀನಿ, ಬಟ್ ಈ ಸಲ ನಾನು ಇವು ವಿಡಿಯೋ ಹಾಕಬೇಕಂತ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ನೋಡಿ, ಹೆಲ್ಪ್ ಆಗಲಿ, ಮಾಡ್ಕೊಳ್ಳಿ ಅಂತ. ನೀವು ಇದನ್ನು ದೋಸೆ ಹಿಟ್ಟಲ್ಲಿ ಕೂಡ ಮಾಡ್ಕೊಬೋದು. ಬಟ್ ಆದರೆ ನಾನಿಲ್ಲಿ ಇನ್ಸ್ಟೆಂಟಾಗಿ ಮಾಡ್ತಾಯಿರೋದು, ಯಾಕಂದರೆ ದೋಸೆ ಹಿಟ್ಟಾದರೆ ನಿಮಗೆ ರಾತ್ರಿ ಇಡೀ ನೆ ಬೆಳಗ್ಗೆ ಇಡೀ ನೆನೆಸ್ಬೇಕು, ರಾತ್ರಿ ಎಲ್ಲ ರುಬ್ಬಿ ಅದನ್ನು ನೆನೆಸಿಡಬೇಕು. ಹಾಗಾಗಿ ನೀ ನಮ್ಮ ನಾನು ಇದನ್ನು ಏನಕ್ಕೆ ತೋರಿಸ್ತಾಯಿದ್ದೀನಿ, ಇನ್ಸ್ಟೆಂಟಾಗಿ ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಹತ್ತೇ ನಿಮಿಷದಲ್ಲಿ ಆಗೋಗ್ಬಿಡುತ್ತೆ, ಗಡಿಬಿಡಿನಲ್ಲಿ ಕೂಡ ಮಾಡ್ಕೊಬೋದು ನೀವು. ಹಾಗೆ ನೀವು ಯಾವುದೇ ಚಟ್ನಿ ಅಥವಾ ಸಾಗು ಯಾವುದ್ರಲ್ಲಿ ಬೇಕಾದರೂ, ಸಾಂಬಾರು ಯಾವುದ್ರಲ್ಲಿ ಬೇಕಾದರೂ ನೀವು ಇದನ್ನು ತಿನ್ಬೋದು. ತುಂಬಾ ಸ್ಪಾಂಜಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ನೀವು ಮಾಡಿ ಕಮೆಂಟ್ ಮಾಡಿ. Thank you.